ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ಬೆಳಿಗ್ಗೆಯಿಂದ ಸಂಜೆವರೆಗೂ ಏನೇನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಕಾಫಿ ಕುಡಿದು ಅದಾದಮೇಲೆ ತಿಂಡಿಗೆ ಖಾರ ಪೊಂಗಲ್ ಮಾಡಿದರು. ವೀಕ್ ಆಫ್ ಇದ್ದಿದ್ದರಿಂದ ಒಂದು ಸ್ವಲ್ಪ ಲೇಟಾಗಿ ಎದ್ದೆ. ಎದ್ದು ಇವಾಗ ತಿಂಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳ್ದೋಣ ಅಂತಂದ್ಬಿಟ್ಟು ಪಾತ್ರೆ ತೊಳೆದಾಕ್ತಾಯಿದ್ದೀನಿ. ಇವಾಗ ಬಿಸಿಲುಗಾಲ ಆಗಿರೋದ್ರಿಂದ ನೀರು ಕೂಡ ಕರೆಕ್ಟಾಗಿ ಬರೋದೇ ಇಲ್ಲ. ನೀರಿದ್ದಾಗ ಕೆಲಸ ಮಾಡ್ಕೊಂಬಿಟ್ರೆ ಬೆಸ್ಟು. ಅದಾದಮೇಲೆ ತಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೋಣ ಅಂತ ಅಂದ್ಬಿಟ್ಟು ಹರಳೆಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಹಚ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ವಾರಕ್ಕೆ ಎರಡು ಸಲ ಇಲ್ಲಾಂದರೆ ಒಂದು ಸಲ ಆದರೂ ಈ ಥರ ತಲೆಗೆ ಎಣ್ಣೆನ ಅಪ್ಲೈ ಮಾಡಬೇಕು. ಸೊ ಅದರಿಂದ ಕೂದಲು ಉದುರೋದು, ಡ್ಯಾಂಡ್ರಫು ಎಲ್ಲ ಕೂಡ ಕಮ್ಮಿ ಆಗುತ್ತೆ. ಜೊತೆಗೆ ಚೆನ್ನಾಗಿ ಕೂಡ ಕೂದಲು ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆಯಿಲ್ ಹಾಕಿ ಒಂದು ಸ್ವಲ್ಪ ಹೊತ್ತು ಈ ಥರ ಮಸಾಜ್ ಮಾಡಿಕೊಂಡೆ. ಅದಾದಮೇಲೆ ಅಜ್ಜಿ ಕಲ್ಲು ತೊಗೊಂಡು ಬಂದಿದ್ದರು, ಫಿಶ್ ಟ್ಯಾಂಕಿಗೆ ಹಾಕ್ತಾರಲ್ವ ಅದು ಕಲರ್ ಕಲರ್ ಕಲ್ಲುಗಳು. ಸೊ ಅದನ್ನು ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲನೂ ಎತ್ತಿ ಇಡ್ತಾ ಇದ್ದೀನಿ. ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಕ್ಲೀನಾಗೇ ಇತ್ತು. ಬಟ್ ಇವಾಗ ಯೂಸ್ ಮಾಡಬೇಕಲ್ವ ನಾನು, ಹಾಗಾಗಿ ಇದಕ್ಕೊಂದು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಸಣ್ಣ ಸಣ್ಣ ಡಸ್ಟೆಲ್ಲ ಇರುತ್ತಲ್ವ, ಅದೆಲ್ಲ ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ನಾನು ಮತ್ತೆ ಫಿಶ್ಶಿಗೆಲ್ಲ ಹಾಕಬೇಕಲ್ವ, ಸೊ ಹಾಗಾಗಿ ವಾಶ್ ಮಾಡಿಬಿಟ್ಟು ನೀಟಾಗಿ ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಒಣಗಾಕ್ಬಿಟ್ಟು ಬರೋಣ ಅಂತ ಟೆರೆಸ್ ಮೇಲೆ ಬಂದೆ. ಬಿಸಿಲು ಕೂಡ ಅಷ್ಟೇ ತುಂಬಾ ಇತ್ತು, ಕಾಲಂತೂ ಸುಟ್ಟೋಗ್ತಾ ಇರುತ್ತೆ, ಅಷ್ಟು ಬಿಸಿಲಿರುತ್ತೆ. ಬಟ್ಟೆ ಎಲ್ಲ ಒಣಗಾಕಾದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇವಾಗ ಒಂದು ಸ್ವಲ್ಪ ಫೇಸಿಗೆ ಕ್ರೀಮ್ ಏನಾದರೂ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಕ್ರೀಮ್ ಬದಲು ಸೀರಮೇ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ. ನೈಟ್ ಹೊತ್ತು ಸೀರಮ್ ಅಪ್ಲೈ ಮಾಡ್ತಾಯಿದ್ದೆ, ಬಟ್ ತುಂಬ ದಿನ ಆಯಿತು ಸೀರಮ್ನ ಅಪ್ಲೈ ಮಾಡಿ. ಹಾಗಾಗಿ ಇವತ್ತು ಸೀರಮ್ನ ಅಪ್ಲೈ ಮಾಡ್ಕೊಳ್ಳೋಣ ಬೆಳಿಗ್ಗೆನೆ ಅಂತ ಅಂದ್ಬಿಟ್ಟು ಇವಾಗ ಸೀರಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಲಿಪ್ ಬಾಮ್ನ ಅಪ್ಲೈ ಮಾಡಿ ಒಂದು ಸ್ಟಿಕ್ಕರ್ನ ಇಟ್ಕೊತೀನಿ. ಸೊ ಇಷ್ಟ ಇದು ನನ್ನ ಸಿಂಪಲ್ ಮೇಕಪ್. ಅತ್ತೆ ಒಂದು ಡ್ರೆಸ್ ತೊಗೊಂಡಿದ್ರು, ಅದು ಅವ್ರಿಗೆ ಪ್ಯಾಂಟ್ ಒಂದು ಸ್ವಲ್ಪ ಟೈಟ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಕೊಟ್ಟರು. ಟಾಪ್ ನನಗೊಂದು ಸ್ವಲ್ಪ ಲೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೆ. ಬಟ್ ಕಿರಣ್ ನಿನ್ನ ಮಿಷಿನಲ್ಲಿ ವರ್ಕ್ ಆಗಲ್ಲ, ಸ್ಟಿಚ್ ಆಗಲ್ಲ, ಹಂಗೆ ಹಿಂಗೆ ಅಂತ ರೇಗಿಸ್ತಾ ಇದ್ದ. ಸೊ ಅದಕ್ಕೋಸ್ಕರ ನೋಡು ಅಂತ ಅಂದ್ಬಿಟ್ಟು ನಂದು ಮಿನಿ ಸ್ವಿಂಗ್ ಮಿಷಿನ್ ಇತ್ತಲ್ವ, ಅದರಲ್ಲೇ ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ ಟಾಪು. ಸೊ ಏನಂದರೆ ಮಿಷಿನ್ ಅವಾಗವಾಗ ಚೆನ್ನಾಗಿ ವರ್ಕ್ ಆಗುತ್ತೆ, ಅವಾಗವಾಗ ಒಂದು ಸಲ ಕೈ ಕೊಟ್ಬಿಡುತ್ತೆ. ಪ್ಲ್ಯಾನ್ ಮಾಡಿ ಯಾವಾಗಲಾದರೂ ಸ್ಟಿಚ್ ಮಾಡಬೇಕು ಅಂತ ಅನ್ನಿಸ್ತಾ ಕೈ ಕೊಟ್ಬಿಡುತ್ತೆ. ಸೊ ಇವಾಗ ಚೆನ್ನಾಗಿ ಸ್ಟಿಚ್ ಬೀಳ್ತಾ ಇತ್ತು.
ಸ್ಟಿಚ್ ಮಾಡಿ ಆದಮೇಲೆ ಒಂದು ಸಲ ಹಾಕ್ಕೊಂಡು ನೋಡಿದೆ, ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀನಿ ಆ್ಯಂಡ್ ಪರ್ಫೆಕ್ಟಾಗಿ ಇದೆ. ಅದಾದಮೇಲೆ ನಾವು ಸಂಜೆ ಮತ್ತೆ ಝುಡಿಯೋಗೆ ಹೋಗಿದ್ವಿ. ಸೊ ನೆಕ್ಸ್ಟ್ ವೀಕು ನಾವು ಟ್ರಿಪ್ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಏನು ಅಂತ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಿಮಗೆ ತಿಳಿಸ್ತೀನಿ. ಮೈಸೂರು ರೋಡಲ್ಲೇ ಒಂದು ಹೊಸ ಝುಡಿಯೋ ಓಪನ್ ಆಗಿದೆ. ಸೊ ಇಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಕಂಪೇರ್ ಮಾಡಿದ್ರೆ ಬೇರೆ ಝುಡಿಯೋಕ್ಕೆ. ಅಂದರೆ ನಾವು ಲುಲು ಮಾಲಲ್ಲಿ ಹಾಗೆ ಇನ್ನೊಂದು ಜಿ ಟಿ ಮಾಲಲ್ಲಿ ನೋಡಿದ್ವಿ. ಜಿ ಟಿ ಮಾಲಲ್ಲೂ ಕೂಡ ಪರವಾಗಿಲ್ಲ ಕಂಪೇರ್ ಮಾಡಿದ್ರೆ ಲೂಲು ಮಾಲಿಗೆ. ಇಲ್ಲಿ ಹುಡುಗಿರ್ಗಂತೂ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಕಾಸ್ಟ್ ಪ್ರೈಸ್ ಕೂಡ ಅಷ್ಟೇ ಪರವಾಗಿಲ್ಲ, ಲೂಲು ಮಾಲಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಬಟ್ ಸೇಮ್ ಕಾಸ್ಟೇ ಇದೆ, ಬಟ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಡಿಫ್ರೆಂಟಾಗಿರುವಂತಹ ಕುರ್ತಾಸು ಎಲ್ಲ ತುಂಬ ಚೆನ್ನಾಗಿದೆ. ಕಿರಣ್ಗೆ ಶಾಪಿಂಗ್ ಮಾಡೋದಕ್ಕೆ ಅಂತ ಬಂದಿದ್ದು. ಸೊ ಅವ್ನು ಆ ಕಡೆ ಶಾಪ್ ಮಾಡ್ತಾ ಇದ್ದಾನೆ. ಸೊ ನಾವಿಲ್ಲಿ ಹಾಗೆ ವಿಂಡೋ ಶಾಪಿಂಗ್ ಮಾಡ್ತಾ ಇದ್ದೀವಿ. ಸೊ ಹಾಗೆ ಯಾವ್ಯಾವ ಕಲೆಕ್ಷನ್ಸ್ ಇದೆ ಏನು ಅಂತ ಹೇಳ್ಬಿಟ್ಟು ಹಾಗೆ ನೋಡ್ಕೊತ ಹಾಗೆ ವೀಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ಒಂದೆರಡು ಟಾಪ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. Nine ninety nine rupees. ನಾನು ಲಾಸ್ಟ್ ಟೈಮ್ ಒಂದು ಝುಡಿಯೋ ಹೋದಾಗ ತೊಗೊಂಡು ಬಂದಿದ್ದೆ ಬ್ಲ್ಯಾಕ್ ಕಲರು, ಅದಕ್ಕೂ ಕೂಡ ತೌಸಂಡ್ ಪೇ ಮಾಡಿದ್ದೆ, ಅಂದರೆ ತ್ರಿಪಲ್ ನೈನು. ಬಟ್ ಅದೇನು ವರ್ತೇ ಇಲ್ಲ ಅಂತ ಅನ್ನಿಸ್ತು. ಬಟ್ ಇಲ್ಲಿ ಚೆನ್ನಾಗಿದೆ ಟಾಪ್ಸ್ ಎಲ್ಲ, ಲಾಂಗ್ ಗೌನ್ ಥರ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಆಲ್ರೆಡಿ ಇವತ್ತೇ ಹೋಗಿ ಸ್ವಲ್ಪ ಬಟ್ಟೆ ತೊಗೊಂಬಂದೆ. ಸೊ ಮತ್ತೆ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ತೊಗೊಳೋದಕ್ಕೆ ಹೋಗಲಿಲ್ಲ. ಬರೀ ಕಿರಣ್ ಮತ್ತು ಲೋಹಿತ್ ಪರ್ಚೇಸ್ ಮಾಡಿದ್ರು, ಅಂದರೆ ನನ್ನ ಮೈದ. ನಾನೊಂದು ಸ್ಲಿಪ್ಪರ್ ತೊಗೊಂಡೆ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಬೇಕಿತ್ತಲ್ಲ, ಆವಾಗಲೇ ಸ್ಟೋನ್ ಎಲ್ಲ ವಾಶ್ ಮಾಡಿಟ್ಟಿದ್ದು, ಅದನ್ನೆಲ್ಲ ವಾಶ್ ಮಾಡಿ ನನ್ನ ಒಂದು ಫೈಟರ್ ಫಿಶ್ನು ಕೂಡ ಬಿಟ್ಟೆ.
ಹಾಗೆ ಒಂದು ಫೇರಿ ಲೈಟ್ ಇತ್ತು. ಇವಾಗ ಝುಡಿಯೋಯಿಂದ ಬಟ್ಟೆಗಳು ತಂದೆ ಅಲ್ವಾ, ಅದ್ರದ್ದು ಟ್ಯಾಗಿಗೆ ನೀಟಾಗಿ ಫೇರಿ ಲೈಟ್ನ ಸುತ್ತಬಿಟ್ಟು ಅದನ್ನು ಫಿಶ್ ಟ್ಯಾಂಕ್ದು ಇದು ಗ್ಲಾಸಿಗೆ ಹಾಗೆ ಫಿಕ್ಸ್ ಮಾಡಿದೆ, ಈ ಥರದ್ದು ಒಂದು ಕ್ಲಿಪ್ನ ಯೂಸ್ ಮಾಡಿ. ಹಾಗೆ ಮಾವಂದು ಬರ್ತಡೇ ಇತ್ತು, ಸೊ ಕೇಕ್ ತೊಗೊಂಡು ಬಂದು ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಕೇಕ್ ಏನಾದರೂ ಕಟ್ ಮಾಡಬೇಕಂದ್ರಂತೂ ಸ್ವೀಟಿ ಫುಲ್ಲು ಎಗರಾಡ್ತಿರ್ತಾಳೆ. ಅವಳಿಗೆ ಸ್ವೀಟ್ಸ್ ಅಂದರೆ ಸಖತ್ ಇಷ್ಟ. ಅಂದರೆ ಡಾಗ್ಸ್ಗಳಿಗೆಲ್ಲ ಆಲ್ಮೋಸ್ಟ್ ಸ್ವೀಟ್ ಅಂದರೆ ಇಷ್ಟನೇ. ಬಟ್ ಇವರು ಎಲ್ಲ ಕೊಟ್ಟು ಅಭ್ಯಾಸ ಮಾಡಿದ್ದಾರೆ ಸ್ವೀಟೆಲ್ಲ. ಸೊ ಸ್ವೀಟ್ ಏನಾದರೂ ಸ್ಮೆಲ್ ಬಂತು ಅಂದರೆ ಮುಗೀತು ಕತೆ, ಕೊಡೋವರೆಗೂ ಬಿಡಲ್ಲ ಅವಳು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಹೊಸಬರಾಗಿದ್ದರೆ please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.